Delhi ಮಾತ್ರ ಅಲ್ಲ, ದೇಶದ ಪ್ರಮುಖ ನಗರಗಳಲ್ಲಿಯೂ ಕೂಡ ವಾಯು ಮಾಲಿನ್ಯದ ಗರಿಷ್ಠ ಮಟ್ಟ ಮುಟ್ಟುಬಿಟ್ಟಿದೆಯಾ? ಮುಂಬೈ ಮಾಲಿನ್ಯಕ್ಕೆ ಅಮೆರಿಕದ ಟೆಕ್ ದಿಗ್ಗಜ ಬ್ರಿಯಾನ್ ಜಾನ್ಸನ್ ತತ್ತರಿಸಿ ಹೋಗಿರೋದೆಲ್ಲಿ? ವಾಯು ಮಾಲಿನ್ಯದ ಕಿರಿಕಿರಿಗೆ ಅರ್ಧಕ್ಕೇನೆ ಇಂಟರ್ವ್ಯೂನ ಬಿಟ್ಟುಬಿಟ್ಟು ಎದ್ದು ಹೋಗಿರೋದು ಬ್ರಿಯಾನ್. ನಿಖಿಲ್ ಕಾಮತ್ podcast ಮಾಡ್ತಾಯಿದ್ರು. ಝೆರೋದ ಸಂಸ್ಥಾಪಕ ನಿಖಿಲ್ ಕಾಮತ್ ಅವರು ಗೊತ್ತಿರುತ್ತೆ ನಿಮಗೆ. ಅನೇಕ ಸಂದರ್ಶನಗಳನ್ನು ಅವರು ಮಾಡ್ತಾರೆ. ಆದರೆ ಈ ಬಾರಿ ಅವರು ಆಯ್ಕೆ ಮಾಡಿಕೊಂಡಿದ್ದು ಮುಂಬೈನ ಫೈವ್ ಸ್ಟಾರ್ ಹೋಟೆಲ್. ಬಂದಿದ್ಯಾರು? ಬ್ರೈನ್ ಜಾನ್ಸನ್ ಇಲ್ಲಿ ಬಂದಿದ್ದು. ಬ್ರೈನ್ ಜಾನ್ಸನ್ ಅಂದರೆ ನಿಮಗೆ ಸುಲಭವಾಗಿ ಹೇಳಿದ್ರೆ ಅರ್ಥ ಆಗಲ್ಲ. ಈ ಬ್ರೈನ್ ಜಾನ್ಸನ್ ಯಾರು ಅಂತ ಹೇಳಿದ್ರೆ ಏಜನ್ನೇ ರಿವರ್ಸ್ ಮಾಡಿ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಒಬ್ಬ ಮನುಷ್ಯ. ನಾನು ವಯಸ್ಸನ್ನೇ ನಾನು ರಿವರ್ಸ್ ಮಾಡಿಬಿಡ್ತೀನಿ. ನಿಮಗೆ ಯಯಾತಿ ಕತೆ ಗೊತ್ತಿರಬಹುದು. ಯಯಾತಿಗೆ ವಯಸ್ಸಾದಾಗ ಮಗನ ಯೌವನವನ್ನು ಅವನು ತಗೊಳ್ಳೋದು, ಅವನ ವೃದ್ಧಾಪ್ಯವನ್ನು ಮಗನು ಕೊಡೋದು ಅಂತ ನಾವು ನೋಡಿದ್ದೀವಲ್ವಾ, ಕೇಳಿದ್ದೀವಲ್ವಾ. ಆ ಒಂದು ವಿಚಾರದ ರೀತಿಯಲ್ಲಿಯೇ ಈ ಬ್ರೈನ್ ಜಾನ್ಸನ್ ಏನು ಮಾಡೋದು, ಆ ಪ್ರಾಜೆಕ್ಟ್ ಬ್ಲೂ ಪ್ರಿಂಟ್ ಅಂತ. ಇದ್ರ ಪ್ರಕಾರ ಹೋದಾಗ ಏನಾಗುತ್ತೆ ನಿಮಗೆ, ಬ್ಲೂ ಪ್ರಿಂಟ್ ಅಂತ ಹೋದಾಗ ಇದರಲ್ಲಿ ವಯಸ್ಸನ್ನು ಮತ್ತೆ ಉಲ್ಟಾ ತಿರುಗಿಸೋದು, ಯೌವನದ ಕಡೆಗೆ ಮತ್ತೆ ಬರುವಂತೆ ಮಾಡಿಕೊಳ್ಳೋದು. ಸೊ ಹೀಗಾದಾಗ ಏನಾಗುತ್ತೆ, ಪ್ಲಾಸ್ಮಾ ಟ್ರಾನ್ಸ್ಫ್ಯೂಷನ್ ಅಂತ ಒಂದು ಕೆಲಸವನ್ನು ಮಾಡಿಸ್ತಾ ಇದ್ದಾರೆ. ಮಗನೇ ಡೋನರ್, ಇವರ ಮಗನೇ ಅವರಿಗೆ ಡೋನರ್ ಅದು ಪ್ಲಾಸ್ಮಾ ಟ್ರಾನ್ಸ್ಫ್ಯೂಷನ್ಗೆ. ಸೊ ಈ ಒಂದು ವಿಚಾರದಲ್ಲಿ ಎಷ್ಟು ಯಂಗಾಗಿರುತ್ತೋ ನಾನು ಅಷ್ಟು ಯಂಗಾಗಿರ್ತೀನಿ, ನನ್ನ ಸಾವನ್ನು ನಾನು ಮುಂದೂಡಬಹುದು, ನಾನು ಬಹುಕಾಲ ಚಿರ ಯೌವನಿಗನಾಗೇ ಉಳ್ಕೊಳ್ಬಹುದು ಅನ್ನೋ ನಿರೀಕ್ಷೆಯಲ್ಲಿ ಬಂದಂಥ ಮನುಷ್ಯ. ಬಹಳ ಸ್ಟ್ರಿಕ್ಟು, ಗಾಳಿ ಆಗಲಿ, ತಿನ್ನೋ ಆಹಾರ ಆಗಲಿ, ಡಯಟ್ ಆಗಲಿ, ಎಲ್ಲದರಲ್ಲೂ ಕೂಡ. ಒಂದು ಇಂಟರ್ವ್ಯೂ ಮಾಡ್ತಾ ಇರಬೇಕಾದ್ರೆ ಏನಾಗ್ಬಿಡುತ್ತೆ, ಅಲ್ಲಿ ತನಗೆ ಒಂದು ತುರಿಕೆ ಉಂಟಾಗುತ್ತೆ, ಚರ್ಮದ ತುರಿಕೆ ಕಾಣಿಸುತ್ತೆ, ಕಣ್ಣು ಉರಿ ಬರೋಕ್ಕೆ ಶುರುವಾಗುತ್ತೆ, ಚರ್ಮ ಈ ಒಂದು ಆಗ್ತಾ ಇದ್ದಂತೆಯೇ ನನಗೆ ಇಂಟರ್ವ್ಯೂನೂ ಬೇಡ ಏನು ಬೇಡಪ್ಪ ಅಂತ ಹೇಳಿ ಆ ಏರ್ ಪ್ಯೂರಿಫಿಕೇಷನ್ ರೂಮ್ನಲ್ಲಿ ಇದ್ದರೂ ಕೂಡ, ಇಡೀ ರೂಮ್ಗೆ ಏರ್ ಪ್ಯೂರಿಫಿಕೇಷನ್ ಇದ್ದರೂ ಕೂಡ ಇದು ನನಗೆ ಸಹಿಸೋಕ್ಕಾಗ್ತಿಲ್ಲ ಅಂತ ಹೇಳಿ ಮನುಷ್ಯ ಅಲ್ಲಿಂದ ಎದ್ದು ಬಿಡ್ತಾನೆ. ಎನ್ ನೈಂಟಿ ಫೈವ್ ಮಾಸ್ಕ್ ಹಾಕೊಂಡ್ರೂ ಕೂಡ ಕಿರಿಕಿರಿ ತಪ್ಪಲ್ಲ. ಕೊನೆಗೆ ಸಂದರ್ಶನವನ್ನು ಅರ್ಧಕ್ಕೆ ಬಿಟ್ಟುಬಿಟ್ಟು ಬ್ರಯಾನ್ ಜಾನ್ಸನ್ ಎದ್ದು ಹೋಗಿರೋದು. ಇದು ದೇಶದ ವಾಯುಮಾಲಿನ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ.
Is it okay if I put a mask on?
Mm. Yeah.
Yeah.
Okay.
Is that okay?
Yeah.
Yeah, sure.
Yeah. Yeah.
<laughs> What is the air quality in New York, for example? Uh, is it, is it, I mean, I never really bothered to look for it, uh, but what is the air quality in New York?
It's, it's good throughout the U S.